ಯಶವಂತಪುರ ಕ್ಷೇತ್ರದ ಜನತೆಯ ಪರವಾಗಿ ಉಪಮುಖ್ಯಮಂತ್ರಿಗಳಿಗೆ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಕಾರಣ ಹಲವಾರು ವರ್ಷಗಳಿಂದ ನಾನು ಕೂಡ ಬೆಂಗಳೂರು ನಗರದ ಶಾಸಕರಾಗಿ ಕೆಲಸ ಮಾಡತಕ್ಕಂಥ ಅವಕಾಶವನ್ನ ಕೂಡ ನೋಡಿದ್ದೇನೆ ಉಪಮುಖ್ಯಮಂತ್ರಿಗಳು ಉಸ್ತುವಾರಿ ಆದ್ಮೇಲೆ ಒಂದು ಕಮಿಟ್ಮೆಂಟ್ ಒಂದು ಭದ್ರತೆಯಿಂದ ಕೆಲಸ ಮಾಡ್ತಕ್ಕಂಥದ್ದನ್ನು ಕೂಡ ನನ್ನ ಹತ್ತಿರದಿಂದ ನೋಡಿದ್ದೇನೆ ಇವತ್ತು ಜಾಸ್ತಿ ಹೇಳಲಿಕ್ಕೆ ಹೋಗೋದಿಲ್ಲ ನೂರ ತೊಂಬತ್ತೆಂಟು ವಾರ್ಡ್ ಬೆಂಗಳೂರು ಅಷ್ಟು ಬೃಹಧಾಕಾರವಾಗಿ ಬೆಳೆದಿರ್ತಕ್ಕಂಥದ್ದು ಅವರಿಗೆ ಒಂದು ಮಾಹಿತಿ ಉಸ್ತುವಾರಿ ಆದ್ಮೇಲೆ ಒಂದು ಮಾಹಿತಿ ಆಯಿತು ಇಷ್ಟು ದೊಡ್ಡ ಬೃಹಧಾಕಾರ ಬೆಂಗಳೂರಿನ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅನಾನುಕೂಲ ಆಗ್ತಾ ಇದೆ ಸಾರ್ವಜನಿಕರಿಗೆ ಸ್ಪಂದಿಸತಕ್ಕಂಥದ್ದು ಅನನುಕೂಲ ಆಗ್ತಾ ಇದೆ ಇದನ್ನು ವಿಂಗಡಣೆ ಮಾಡಬೇಕು ಅಂತಕ್ಕಂಥದ್ದು ದೃಷ್ಟಿಯನ್ನು ಇಟ್ಟು ಇಟ್ಟು ಅದನ್ನು ಸದನ ಸಮಿತಿ ಮಾಡಿ ಎಂಟೈರ್ ಬೆಂಗಳೂರಿನ ಎಲ್ಲ ಜನ ಜನಸಾಮಾನ್ಯರು ಆ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲಿ ಬರಬೇಕು ಅವರ ಸಮಸ್ಯೆಗಳನ್ನು ಹೇಳ್ಬೇಕು ಇದು ಬೆಂಗಳೂರು ಡಿವೈಡ್ ಆಗಬೇಕಾ ಬ್ಯಾಡುವ ಅಂತಕ್ಕಂಥದ್ದು ಓನ್ಲಿ ಅಡ್ಮಿನಿಸ್ಟ್ರೇಷನ್ ದೃಷ್ಟಿಯಿಂದ ಇವತ್ತು ಗ್ರೇಟರ್ ಬೆಂಗಳೂರಿನ ಐದು ಭಾಗಗಳಾಗಿ ವಿಂಗಡಣೆ ಆಗಿದೆ ಇವತ್ತು ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಸುಮಾರು ಏಳೆಂಟು ವಿಧಾನಸಭಾ ಕ್ಷೇತ್ರ ಸೇರಿ ವೆಸ್ಟ್ ಡಿವಿಷನ್ ಆಗಿದೆ ಇವತ್ತು ನಮಗೆ ಒಬ್ರು ಕಮಿಷನರ್ ಇದ್ದಾರೆ ಒಬ್ರು ಇನ್ಚಾರ್ಜ್ ಇನ್ನೊಬ್ರು ಕಮಿಷನರ್ ಇದ್ದಾರೆ ನಮ್ಮ ಕಮಿಷನರ್ ಇದ್ರೆ ಇವಾಗ ಹತ್ತು ನಿಮಿಷಕ್ಕೆ ಫೋನ್ ಮಾಡಿದ್ರೆ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಬರ್ತಾರೆ ಮುಂಚೆ ನೂರ ತೊಂಬತ್ತೆಂಟು ವಾರ್ಡ್ ಸಮಯದಲ್ಲಿ ಆ ಕಮಿಷನರ್ ನಮ್ಮ ಕ್ಷೇತ್ರಕ್ಕೆ ಬರ್ಲಿಕ್ಕೆ ಆಗ್ತಾ ಇರಲಿಲ್ಲ ಸಮಸ್ಯೆಗಳನ್ನ ಆಗ್ತಾ ಇರಲಿಲ್ಲ ಅದು ಬೇರೆ ಬೇರೆ ವಿಂಗಡಣೆ ಮಾಡ್ತಕ್ಕಂಥ ಅದಕ್ಕೆ ಬೇಕಾದಷ್ಟು ಜನ ಅದಕ್ಕೆ ಅಡಚಣೆ ಮಾಡಿದ್ರು ಕೂಡ ಒಂದು ಕಮಿಟ್ಮೆಂಟ್ ಮಾಡಬೇಕು ಒಂದು ಕಮಿಟ್ಮೆಂಟ್ ಬದ್ಧತೆಯಿಂದ ಈ ಗ್ರೇಟರ್ ಬೆಂಗಳೂರನ್ನ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಯಾವ ಕಾರಣಕ್ಕೂ ನಾಡಪ್ರಭು ಕೆಂಪೇಗೌಡ ಬೆಂಗಳೂರು ಕಟ್ಟಿದ್ದಂಥ ಬೆಂಗಳೂರನ್ನ ಹೆಸರ ಇರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಬೆಂಗಳೂರು ಸೆಂಟ್ರಲ್ ಬೆಂಗಳೂರು ನಾರ್ತ್ ಬೆಂಗಳೂರು ವೆಸ್ಟ್ ಈಸ್ಟ್ ಈ ತರ ಬೆಂಗಳೂರು ಹೆಸರನ್ನ ಇಟ್ಟು ಐದು ಕಾರ್ಪೊರೇಷನ್ ವಿಂಗಡಣೆ ಮಾಡತಕ್ಕಂತ ಕೀರ್ತಿ ಯಾರಿಗಾದ್ರು ಇದ್ರೆ ಅದು ಉಪಮುಖ್ಯಮಂತ್ರಿಗಳಿಗೆ ಅದು ಕಮಿಟ್ಮೆಂಟ್ ಇರ್ತಕ್ಕಂಥದ್ದು ಈ ಥರದನ್ನು ಇದೆ ಅದನ್ನ ಈ ಸಮಯ ಅವರೇ ಮಿಕ್ಕದಿಂದ ಹೇಳಲಿಕ್ಕೆ ಮಾಡ್ತಾರೆ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಐದು ಎಕರೆ ವಿಶ್ವೇಶ್ವರ ಬಡಾವಣೆಯಲ್ಲಿ ಒಂದು ಜಾಗ ಇತ್ತು ಅದನ್ನು ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ನಾನು ಮನವಿ ಮಾಡಿದಂಥ ಸಂದರ್ಭದಲ್ಲಿ ಇಪ್ಪತ್ತ್ ಮೂರು ಕೋಟಿ ಹಣವನ್ನು ಕಟ್ಟಬೇಕು ನೀವು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರು ಅಂತೇಳಿ ನೋಟಿಸ್ ಕೊಟ್ಟರು ಆ ಉಪ ಉಪಮುಖ್ಯಮಂತ್ರಿಗಳಿಗೆ ಮನೆಯಲ್ಲಿ ತೆಗೆದುಕೊಂಡು ತಗೊಂಡೋಗಿ ಕೊಟ್ಟೆ ನಾನು ಇದು ಸರ್ಕಾರಿ ಇದು ಇಪ್ಪತ್ಮೂರು ಕೋಟಿ ಕೇಳ್ತಿದ್ದಾರೆ ಎಜುಕೇಷನ್ ಡಿಪಾರ್ಟ್ಮೆಂಟ್ನೂ ಇಪ್ಪತ್ತ್ ಮೂರು ಕೋಟಿ ಕಟ್ಟಲಿಕ್ಕೆ ಆಗೋದಿಲ್ಲ ಅಂತ ಯಾರು ಹೇಳುತ್ತೆ ನಿನಗೆ ಸರ್ಕಾರಿ ಕಾಲೇಜು ಸರ್ಕಾರಿ ಶಾಲೆ ಓದ್ತಕ್ಕಂಥ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಅದನ್ನ ಇಪ್ಪತ್ತ್ ಕೋಟಿ ಅಲ್ಲ ಉಚಿತವಾಗಿ ಸೈಟನ್ನು ಐದು ಎಕರೆಯನ್ನು ಕೊಡಿಸ್ತೀನಿ ಅಂತೇಳಿ ಅವತ್ತೇ ಆದೇಶವನ್ನು ಮಾಡಿ ಕ್ಯಾಬಿನೆಟ್ ಇಟ್ಟು ಒಂದು ತಿಂಗಳಿನಲ್ಲಿ ಆ ಐದು ಎಕರೆ ಜಮೀನು ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿಗೆ ಆ್ಯಂಡ್ ಓವರ್ ಆಗಿದೆ ನೋಂದಾವಣಿ ಆಗಿದೆ ಖಾತ ಆಗಿದೆ ಈಗ ಪ್ಲಾನ್ ಕೂಡ ಸ್ಯಾಂಕ್ಷನ್ ಅದಕ್ಕೆ ನಲವತ್ತು ಒಂದು ಕೋಟಿ ಹಣವನ್ನು ಕೂಡ ಮಾಡಬೇಕು ಅಂತಕ್ಕಂಥದ್ದು ಇದು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಕಮಿಟ್ಮೆಂಟ್ ನಮ್ಮ ಕೆಂಗೇರಿ ಗಣೇಶ ಫೀಲ್ಡ್ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಅದು ಯಾರು ಕೂಡ ಮಾಡ್ಲಿಕ್ಕೆ ಆಗಿರ್ಲಿಲ್ಲ ಅದು ಸಿ ಎ ಜಾಗ ಅಂತೇಳಿ ಉಪಮುಖ್ಯಮಂತ್ರಿಗಳಿಗೆ ಫೈಲ್ ಸುಮಾರು ಒಂಬತ್ತು ಕೋಟಿ ಕಟ್ಟಬೇಕು ಅಂತೇಳಿ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಅವರು ಕೇಳಿದ್ರು ಕಾರ್ಪೋರೇಷನ್ ಎಣ್ಣೆ ಮಾಡಲಿಕ್ಕೆ ಆದ್ರೆ ಉಪಮುಖ್ಯಮಂತ್ರಿಗಳು ನಾಲ್ಕು ಕೋಟಿ ಎಂಬತ್ತು ಲಕ್ಷ ಮಾತ್ರ ಹಣವನ್ನು ಕಟ್ಟುವ ಮುಖಾಂತರ ಆ ಕೆಂಗೇರಿ ಗಣೇಶ ಫೀಲ್ಡ್ ಏನಿದೆ ಅದನ್ನ ಕಾರ್ಪೊರೇಷನ್ ಗೆ ಹ್ಯಾಂಡ್ ಓವರ್ ಮಾಡುವ ಮುಖಾಂತರ ಪರ್ಮನೆಂಟ್ಗೆ ಸುತ್ತಮುತ್ತ ಎಲ್ಲ ಶಾಲಾ ಮಕ್ಕಳು ಮತ್ತು ಇತರ ಸ್ಪೋರ್ಟ್ಸ್ ಆಡ್ತಕ್ಕ ಪರ್ಮನೆಂಟ್ ಸಿಎ ಜಾಗವನ್ನ ಮಾಡ ಇವತ್ತು ಮಕ್ಕಳ ಮತ್ತು ಹೆರಿಗೆ ಹಾಸ್ಪಿಟಲ್ ಇಲ್ಲ ಅಂತಕ್ಕಂಥದ್ದು ನಮ್ಮ ಕ್ಷೇತ್ರದ ಜನರ ಬೇಡಿಕೆ ಸುಮಾರು ಮುಕ್ಕಾಲು ಎಕರೆ ಇತ್ತು ಅದನ್ನು ಕೇಳಿದೆ ಒಂದು ಕೋಟಿ ಎಪ್ಪತ್ತೊಂದು ಲಕ್ಷ ಮಾತ್ರದಲ್ಲಿ ಒಂದು ಕೋಟಿ ಎಪ್ಪತ್ತೊಂದು ಲಕ್ಷನ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯಿಂದ ಕಾರ್ಪೊರೇಷನ್ಗೆ ಕಟ್ಟಿಸುವ ಮುಖಾಂತರ ಆ ಒಂದು ಮುಕ್ಕಾಲು ಎಕರೇನ ಹೆರಿಗೆ ಅಲಟ್ಮೆಂಟ್ ಅಲಾಟ್ಮೆಂಟ್ ಮಾಡಿಕೊಟ್ಟ ಮಾಡ್ತಕ್ಕಂಥದ್ದು ಮೇಲೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಸುಮಾರು ಇನ್ನೂರ ಒಂಬತ್ತು ಕೋಟಿ ಉಲ್ಲಾಳಲ್ಲಿ ನಮ್ಮ ಕೆ ವಿ ರಾಜೇಂದ್ರ ಕಮಿಷನರ್ ಹೇಳ್ತಾ ಇಷ್ಟು ಹೈಯೆಸ್ಟ್ ದಿನೇಶ್ ಗುಂಡೂರಾವ್ ಬಂದಂಥ ಸಮಯದಲ್ಲಿ ಆಶ್ಚರ್ಯ ಪಡ್ತಾ ಇದ್ರು ಅದು ಎರಡನೇ ಇನ್ಸ್ಟಾಲ್ಮೆಂಟ್ಗೆ ನೂರು ಕೋಟಿ ಹಣ ಬಿಡುಗಡೆ ಮಾಡಬೇಕಾಯ್ತು ದಿನೇಶ್ ಗುಂಡೂರಾವ್ ಹೇಳಿ ನಮ್ಮ ಉಪ ಮುಖ್ಯಮಂತ್ರಿಗಳು ಬೃಹಧಾಕಾರವಾಗಿ ಹಾಸ್ಪಿಟ್ಲ್ ಬರೀ ಯಶವಂತಪುರ್ಗೆ ಒಂದಕ್ಕೆ ಅಲ್ಲ ಸುತ್ತಮುತ್ತ ಇರತಕ್ಕ ಎಲ್ಲರಿಗೂ ಕೂಡ ಈ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಅನುಕೂಲ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಅದ ನೂರ್ ಕೋಟಿ ಹಣ ಬಿಡುಗಡೆ ಮಾಡಿ ಇನ್ನೂರ ಒಂಬತ್ತು ಕೋಟಿ ಹಣ ಇವತ್ತು ಬೃಹಾಕಾರವಾಗಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ ಉಪಮುಖ್ಯಮಂತ್ರಿಗಳು ಬಂದು ನೋಡಾದ್ಮೇಲೆ ಮೆಟ್ರೋ ಒಂದೇ ಅಲ್ಲ ಅದಕ್ಕೆ ಡಬಲ್ ಡೆಕ್ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅಪ್ ಟು ಸಿಗಿಹಳ್ಳಿ ಬೆಕರ್ ಕಾಲೋನಿಯಿಂದ ಅಪ್ ಟು ಸಿಗಿಹಳ್ಳಿ ಗಂಟೆ ಏನು ಮೆಟ್ರೋ ಇತ್ತು ಅದನ್ನು ಬದಲಾವಣೆಯನ್ನು ಮಾಡಿ ಮೆಟ್ರೋ ಪ್ಲಸ್ ಎರಡನ್ನು ಮಾಡತಕ್ಕಂಥದಕ್ಕೆ ಅಲ್ಲಿಗೆ ಮಾಡಿದ್ರು ಮನವಿ ಮಾಡಿದ ತಾವರ್ಕೆರೆ ಗಂಟೆ ಅದನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಸಿಗಿಹಳ್ಳಿಯಿಂದ ತಾವರ್ಕೆರೆ ಗಂಟ ಮೆಟ್ರೋನು ಕೂಡ ಸ್ಯಾಂಕ್ಷನ್ ಮಾಡತಕ್ಕಂಥದಕ್ಕೆ ಆದೇಶವನ್ನು ಕೂಡ ಮಾಡಿದ್ದಾರೆ ಇದು ಒಂದೇ ಅಲ್ಲ ಬೇಕಾದಷ್ಟು ನಮ್ಮ ಕ್ಷೇತ್ರಕ್ಕೆ ಇವತ್ತು ಸೋಮಶೇಖರ್ ಎಲ್ಲೋ ಇದ್ದಾರೆ ಏನೋ ಇದ್ದಾರೆ ಎಂತಕ್ಕಂಥದ್ದಲ್ಲ ಇವತ್ತು ರಾಜಕಾರಣದಲ್ಲಿ ನಾನು ಇವತ್ತು ಅವರ ಮುಂದೆ ನಿಂತ್ಕೊಂಡು ಮಾತನಾಡಬೇಕಾದ್ರೆ ಅದು ಫೌಂಡೇಶನ್ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಇಪ್ಪತ್ತಾರು ವರ್ಷದ ಹಿಂದೆ ಸಾಕಾರ ಕ್ಷೇತ್ರಕ್ಕೆ ನನ್ನನ್ನು ತಂದಂತಹದ್ದು ನ್ಯಾಷನಲ್ಗೆ ಹೋದಂತಹದ್ದು ಹೌಸಿಂಗ್ ಫೆಡರೇಷನ್ ಅಧ್ಯಕ್ಷ ಮಾಡ್ತಕ್ಕಂಥದ್ದು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜಕಾರಣದಲ್ಲಿ ನನ್ನ ಪ್ರಾಥಮಿಕ ಸದಸ್ಯದಿಂದ ಇಲ್ಲಿ ತನಕ ಬೆಳೆಸತಕ್ಕಂತಹದ್ದು ಅವರು ಅವರ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಇನ್ನು ಅನೇಕ ನಮ್ಮ ಕ್ಷೇತ್ರದಲ್ಲಿ ಆಗ್ಬೇಕಾದಂತಹ ಬೇಕಾದಷ್ಟು ಅನುಕೂಲಗಳು ಕೇಳದಷ್ಟು ಅನುದಾನವನ್ನು ಕೊಡ್ತಕ್ಕಂತಹದ್ದು ಎಲ್ಲವನ್ನ ಈಗ ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಅದು ಬೇರೆ ಸಂದರ್ಭದಲ್ಲಿ ಅವ್ರನ್ನ ಇನ್ವೈಟ್ ಕ್ಷೇತ್ರಕ್ಕೆ ಮಾಡಿ ಕರ್ಕೊಂಡು ಬಂದು ಏನೆಲ್ಲ ಮಾಡಿದ್ದಾರೆ ಅಂತಕ್ಕಂಥದ್ದು ಹಲವಾರು ಇವತ್ತೆಲ್ಲ ನಾನು ಕೂಡ ಪೇಷನ್ಸಿಗೆ ಎಲ್ಲವನ್ನೂ ಕೂಡ ಕೇಳಿದ್ದೇನೆ ಅದೆಲ್ಲ ಎಲ್ಲೆಲ್ಲಿ ನಮ್ಮ ನನ್ನ ಲೆವೆಲಲ್ಲಿ ಬಗೆಹರಿಸ್ಬೇಕು ಅವರವರಿಗೆ ಭೇಟಿ ಮಾಡತಕ್ಕಂಥದ್ದನ್ನು ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ನಾನೇ ಕೂಡ ಅಲ್ಲಲ್ಲಿ ಬ ನಿಮ್ಮ ಏರಿಯಾಕ್ಕೆ ಬಂದು ಅದನ್ನು ಸಾಲು ಮಾಡ್ತಕ್ಕಂಥದ್ದು ಕೂಡ ಮಾಡ್ತೇನೆ ಮಿಕ್ಕ ಯಾವುದೇ ನಮ್ದು ಲೆವೆಲ್ ಆಗಲಿಲ್ಲ ಉಪ ಉಪಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದು ಅದನ್ನ ಅದಕ್ಕೆ ಮಾಡ್ತೇವೆ ಇವತ್ತು ಇನ್ನೂರ ಮೂವತ್ತೆರಡು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದಾರೆ ರಾಜಕಾಲುವೆಗೆ ಎಪ್ಪತ್ತೈದು ಕೋಟಿ ಮೇಜರ್ ಬಿಡುಗಡೆ ಮಾಡಿದ್ದಾರೆ ನಿನ್ನೆ ತಾನೇ ಮುಖ್ಯಮಂತ್ರಿಗಳಿಗೆ ಹೇಳಿ ಅದು ಓನ್ಲಿ ಬಿಜೆಪಿ ಶಾಸಕರಿಗೆ ಇಪ್ಪತ್ತೈದು ಕಾಂಗ್ರೆಸ್ ಶಾಸಕರಿಗೆ ಐವತ್ತೊಂದು ಇತ್ತು ಸೋಮಶೇಖರ್ ಕಾಂಗ್ರೆಸ್ಗೆ ಬೆಂಬಲ ಮಾಡ್ತಿದ್ದಾರೆ ಅಂತೇಳಿ ನನಗೂ ಕೂಡ ನಿನ್ನೆ ಮುಖ್ಯಮಂತ್ರಿಗಳಿಗೆ ಹೇಳಿ ಐವತ್ತು ಕೋಟಿ ಅನುದಾನವನ್ನು ಈ ಕ್ಷೇತ್ರಕ್ಕೆ ಬಿಡುಗಡೆ ಮಾಡಿದ್ದಾರೆ ಒಂದಲ್ಲ ಯಾವ ನಮ್ಮ ಕ್ಷೇತ್ರ ಇಷ್ಟು ಪ್ರೋಧಾಕಾರ ದೊಡ್ಡದಿದ್ರು ಕೂಡ ಯಾವತ್ತು ಅನುದಾನಕ್ಕೆ ಅವರು ಕೊರತೆಯನ್ನು ಕೂಡ ಮಾಡಲಿಲ್ಲ ಅದನ್ನು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ ಆಹ್ವಾನ ಕೇಳಿದ್ದಾರೆ ನೂರಕ್ಕೆ ನೂರು ಒಳ್ಳೆ ಕೂಡ ಇದೆ ಕಾರ್ಪೊರೇಷನ್ ಕಮಿಷನರ್ ಇದ್ದಾರೆ ನಮ್ಮ ಟಿ ಬಿ ಗ್ರೇಟರ್ ಬೆಂಗಳೂರು ಕಮಿಷನರ್ ಮಹೇಶ್ವರ ಕೂಡ ಇದ್ದಾರೆ ಎಲ್ಲ ಕೂಡ ಇದ್ದಾರೆ ಡಿ ಸಿ ಪಿ ಇದ್ದಾರೆ ಎಲ್ಲ ಕೂಡ ಆಫೀಸರ್ಸ್ ಇವತ್ತಿದ್ದಾರೆ ಸ್ಥಳದಲ್ಲೇ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಆದೇಶ ಕೊಡ್ತಿದ್ದಾರೆ ಬೆಸ್ಕಾಂ ಕೊಡ್ತಿದ್ದಾರೆ ಕೊಡ್ತಿದ್ದಾರೆ ಪೊಲೀಸ್ನವರಿಗೆ ಕೊಡ್ತಿದ್ದಾರೆ ಇವತ್ತೇನೇನುಕೊರತೆಗಳು ಇದೆ ಅದೇ ನೂರಕ್ಕೆ ನೂರು ಆಗ್ತಕ್ಕಂತ ಈಗ ಆಲ್ರೆಡಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಏನೆಲ್ಲ ಜನರ ಬೆಳಿಗ್ಗೆ ನಡಿಗೆಯನ್ನು ಮಾಡ್ತಿದ್ದಾರೆ ಅದೆಲ್ಲ ಫೀಡ್ ಬ್ಯಾಕ್ ತಗೊಳ್ತಾ ಇದ್ದಾನೆ ಏನವರ ಗಮನಕ್ಕೆ ಬಂದಿದ್ದಾರೆ ಅದನ್ನು ನೂರಕ್ಕೆ ನೂರು ಕಾನೂನು ವ್ಯಾಪ್ತಿಯವರುಗಳೇ ಅಂದ್ರೆ ಕೆಲಸ ಮಾಡತಕ್ಕಂಥ ಒಂದು ಕಮಿಟ್ಮೆಂಟ್ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ ಎಲ್ಲ ಅಹವಾಲುಗಳನ್ನ ಕೇಳಿದ್ದಾರೆ ಯಶವಂತಪುರ ಕ್ಷೇತ್ರದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಇದೆ ಅಂತಕ್ಕಂಥದ್ದು ಕೂಡ ಅವ್ರಿಗೆ ಗಮನಕ್ಕೆ ಬಂದಿದೆ ಏನೆಲ್ಲ ಅನುದಾನ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಅವರಿಗೆ ಮಾಹಿತಿ ಇದೆ ಅದರಿಂದ ಮತ್ತೊಮ್ಮೆ ನಾವೆಲ್ಲ ಕೂಡ ಆಗಿ ಅವರೆಲ್ಲ ಏನೆಲ್ಲ ತಮಗೆ ಮಾತನಾಡ್ತಾರೆ ಏನೆಲ್ಲ ತಾವು ಹಾವಲುಗಳಿದೆ ಅದೆಲ್ಲವನ್ನ ಕೂಡ ನೋಂದಣೆಯನ್ನ ಮಾಡಿಸ್ತಕ್ಕಂಥದ್ದು ಮತ್ತೊಮ್ಮೆ ನಮ್ಮ ಈ ಕ್ಷೇತ್ರದ ಸೇವಕನಾಗಿ ಯಶವಂತಪುರ ಕ್ಷೇತ್ರದ ಜನತೆಯ ಪರವಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾನೆ